ಎಲ್ಲರಿಗೆ ನಮಸ್ಕಾರಗಳು. ವಿಶ್ವನೂತನ ಗುರುರಾಜು ವಿಜಯತಿ ಚಾನಲ್ಗೆ ಸ್ವಾಗತ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿ. ಇಷ್ಟು ದಿನ ನೀವು ಪ್ರೋತ್ಸಾಹ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ತಿಳಿಸ್ರಿ. ಈಗ ದೇವತಾ ಜನ್ಮಕ್ಕಿಂತ ಮಾನವ ಜನ್ಮ ಬಹಳ ದೊಡ್ಡದು ಅಂತಾರೆ. ಯಾಕೆ ಅನ್ನೋದಕ್ಕೆ ಇಲ್ಲಿ ಕಾರಣಗಳನ್ನು ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೀನಿ. ನಾವು ಮನುಷ್ಯರಾಗಿ ಹುಟ್ಟಿದ ಮೇಲೆ, ಅದು ಪರ್ಟಿಕ್ಯುಲರಾಗಿ ಭಾರತದಲ್ಲಿ ಹುಟ್ಟಿದಂಥ ನಾವೆಲ್ಲರೂ ಧನ್ಯರೇ. ಯಾಕಂದರೆ ಭಾರತ ರಾಮ ಜನ್ಮಭೂಮಿ ಅಂತ ಕರೀತಾರೆ. ಇಲ್ಲಿ ಮಹಾಪುರುಷರಾಗಿರ್ತಾರೆ. ಅಂಥದ್ರಲ್ಲಿ ನಾವು ಏನೋ ಒಂದು ಕಳ್ಕೊಂಡಿರೋ ಹಾಗೆ ಚಿಂತೆ ಮಾಡ್ತಾ ಅಳ್ತಾ ಇರಲಾರ್ದಂಥ ವಸ್ತುಗಳನ್ನು, ವ್ಯಕ್ತಿಗಳನ್ನು, ಯೋಚನೆಗಳನ್ನು ತಲೆಯಲ್ಲಿ ತುಂಬಿಕೊಂಡು ಜೀವನಾನೇ ನಾಶ ಆಗಿರೋ ಹಾಗೆ ನಾವು ಬದುಕ್ತಾ ಇದ್ದೀವಿ ಮನುಷ್ಯರು ನಾವು. ಆದರೆ ಈ ಮನುಷ್ಯ ಜನ್ಮ ದೊಡ್ಡದು ಅಂತ ನಾವು ತಿಳ್ಕೊಂಡಿಲ್ಲ. ಈ ಬ್ರಹ್ಮಲೋಕದಲ್ಲಿ, ಸ್ವರ್ಗಲೋಕದಲ್ಲಿ ಇದ್ದಂಥ ದೇವತೆಗಳು ಸಹಿತ ಮಾನವರಾಗಿ ಭೂಮಿ ಮೇಲೆ ಹುಟ್ಟುತ್ತಾರೆ. ಮಾನವನಾಗಿ ಹುಟ್ಟಿ ಏನೇನು ತಮ್ಮ ಲೋಕದಲ್ಲಿ ಇರೋದಿಲ್ಲ ಆ ಎಲ್ಲ ಸುಖ ಭೋಗಗಳನ್ನು ಮಾನವ ಜನ್ಮದಲ್ಲಿ ಅವರು ಅನುಭವಿಸ್ತಾರೆ. ಈಗ ನಾವು ಸ್ವರ್ಗ ಅನ್ನೋದು ಎಲ್ಲರೂ ತಿಳ್ಕೊಂಡಿದ್ದಾರೆ. ಏನಪ್ಪ ಇದು ಸ್ವರ್ಗ? ಭಾಳ ಜನ ನಮ್ಗೆ ಸ್ವರ್ಗ ಬೇಕು ಸ್ವರ್ಗ ಬೇಕು ಅಂತಾರೆ. ಅಲ್ಲಿ ಏನು ಮಾಡ್ಬೋದು ಭಾಳ ಆದರೆ? ಅಲ್ಲಿರ್ತಕ್ಕಂಥ ಎಲ್ಲ ಜನರು ಸೋಮಾರಿಗಳು, ಮದ್ಯಪಾನವನ್ನು ಸೇವಿಸ್ತಾರೆ, ಸ್ತ್ರೀ ಪುರುಷರ ವ್ಯತ್ಯಾಸ ಇರೋದಿಲ್ಲ, ಭೇದ ಭಾವ ಇರೋದಿಲ್ಲ, ನಿದ್ದೆ ಹಸಿವುಗಳೇ ಇರೋದಿಲ್ಲ, ಯಾವ ಗುಟ್ಟುಗಳು ಇಲ್ಲಿ ರಹಸ್ಯಗಳು ಅಲ್ಲಿರೋದಿಲ್ಲ. ಆರಾಮಾಗಿ ಮೈಮರೆತು ನಿದ್ದೆ ಹೋಗುವಂತಿಲ್ಲ, ವೃದ್ಧಾಪ್ಯ ಇರೋದಿಲ್ಲ ಅವರಿಗೆ, ಯೌವನದ ಮೇಲೆ ಪ್ರೀತಿ ಇರೋದಿಲ್ಲ, ದೇಹದ ಮೇಲೆ ಪ್ರೀತಿ ಇರೋದಿಲ್ಲ. ಯಾಕಂದರೆ ರೋಗ ರುಜಿನಗಳು ಅಲ್ಲಿ ಬರೋದೇ ಇಲ್ಲ. ಮತ್ತು ಸ್ವರ್ಗದಲ್ಲಿ ಏನೈತಪ್ಪ ಅಂದರೆ ಮದ್ಯವನ್ನು ಯಥೇಚ್ಛವಾಗಿ ನಾವು ಸೇವಿಸ್ಬೋದು, ಆರಾಮಾಗಿರ್ಬೋದು, ಹಾಡುಗಳನ್ನು ಹಾಡಿಕೊಂಡು ಎಲ್ಲಿ ಬೇಕಾದರೆ ಅಲ್ಲಿ ಕೂತ್ಕೋಬೋದು, ಇಷ್ಟವಾದಂಥ ದೇವಕನ್ಯೆಯೊಂದಿಗೆ ನಾವು ಸುತ್ತಾಡ್ಬೋದು. ಅಲ್ಲಿ ಯಾವುದೇ ರೀತಿ ಸೃಷ್ಟಿ ಕಾರ್ಯ ಇರೋದಿಲ್ಲ, ಯಾರಿಗೆ ಯಾರೂ ಭಯ ಪಡೋದಿಲ್ಲ. ಮತ್ತು ಇನ್ನೊಂದು, ಸ್ವರ್ಗವಾಸಿಗಳಿಗೂ ಜೀವನಕ್ಕೂ ನಮ್ಮ ಮಾನವ ಜೀವನಕ್ಕೂ ಬಹಳಷ್ಟು ವ್ಯತ್ಯಾಸಗಳಿದ್ದಾವೆ. ಇಂಥ ಒಂದು ಸ್ವರ್ಗ ನಮಗೆ ಬೇಕಾ? ನಮ್ಮ ಮನುಷ್ಯ ಜನ್ಮ, ನಮ್ಮ ಭೂಮಿ ಮೇಲಿರ್ತಕ್ಕಂಥ ಜೀವನ ಭಾಳ ಅಂದ್ರೆ ಭಾಳ ಉತ್ತಮವಾದದ್ದು. ಸ್ವರ್ಗದಲ್ಲಿ ಏನೂ ಇಲ್ಲ. ಬರೇ ಎಷ್ಟಂತ ತಿಂತೀರಿ, ಎಷ್ಟಂತ ಸುತ್ತಾಡ್ತೀರಿ, ಎಷ್ಟಂತ ಆರಾಮಾಗಿರ್ತೀರಿ. ದೇಹಕ್ಕೆ ದಣಿವಾಗಲಿಲ್ಲ ಅಂದ್ರೆ ನಿದ್ದೆನೂ ಬರೋಲ್ಲ, ಹಸಿವು ಆಗಲ್ಲ. ಅಂಥ ಸ್ವರ್ಗ ನಮ್ಗೆ ಬೇಕಾ? ಅಂಥ ಸ್ವರ್ಗವನ್ನು ಯಾವ ಋಷಿಮುನಿಗಳು ಇಷ್ಟಪಡೋದಿಲ್ಲ, ಯಾವ ದೇವತೆಗಳು ಸಹಿತ ಇಷ್ಟಪಡೋದಿಲ್ಲ. ಆದರೆ ನಾವು ಮನುಷ್ಯರು ಮಾತ್ರ ಸ್ವರ್ಗ ಬೇಕು, ಸ್ವರ್ಗ ಬೇಕು, ಸತ್ತು ಸ್ವರ್ಗಕ್ಕೆ ಹೋಗಬೇಕು ಅಂತೀವಿ.
ಈಗ ನಾವು ಮನುಷ್ಯರಾಗಿ ಹುಟ್ಟಿದ ಮೇಲೆ ಸಾಕಷ್ಟು ಕಷ್ಟಗಳನ್ನು, ನೋವುಗಳನ್ನು ಅನುಭವಿಸಿರ್ತೀವಿ. ಹಾಗೆ ಸ್ವರ್ಗದಲ್ಲಿ ಕಷ್ಟಗಳು ಇರೋದಿಲ್ಲ, ಬರೀ ಅಲ್ಲಿ ಸಂತೋಷ ಮಾತ್ರ ಇರುತ್ತೆ. ಜೀವನದಲ್ಲಿ ಬದಲಾವಣೆ ಇದ್ರೇ ಜೀವನಕ್ಕೊಂದು ಬೆಲೆ. ನಾವು ಭೂಮಿ ಮೇಲಿರ್ತಕ್ಕಂಥ ಮನುಷ್ಯರು ದಿನ ಹೊತ್ತು ಹೊಂಟ್ರೇ ಈ ಜೀವನದಲ್ಲಿ ಹೋರಾಡ್ತಾ ಇರ್ತೀವಿ. ಪ್ರತಿಯೊಂದಕ್ಕೂ ನಮ್ಮಲ್ಲಿ ಆಸೆಗಳದಾವು, ಅನುಭವಗಳದಾವು, ಬಂಧನ ಬಾಂಧವ್ಯಗಳದಾವು, ಕಷ್ಟಗಳದಾವು, ಸುಖಗಳದಾವು, ಕಣ್ಣೀರು ಬರುತ್ತೆ, ನಗು ಬರುತ್ತೆ, ಶುಭ ಸಮಾರಂಭಗಳಿರ್ತವೆ, ನೋವು ನಲಿವುಗಳಿರ್ತವೆ, ನಮ್ಮ ಒಂದು ಕರ್ತವ್ಯಗಳಿರ್ತವೆ, ಹಕ್ಕುಗಳಿರ್ತವೆ, ಜ್ಞಾಪಕಗಳು, ನೆನಪುಗಳು, ಸುಮಧುರವಾದಂಥ ಬಾಂಧವ್ಯಗಳು. ನಾವು ಸಿಟ್ಟು ಬಂದಾಗ ಸಮಾಧಾನ ಮಾಡ್ತೀವಿ, ಸಿಟ್ಟು ಬಂದಾಗ ಬೈತೀವಿ, ಹೌದಾ? ನಂತರ ಸಮಾಧಾನನೂ ಮಾಡ್ತೀವಿ. ಈ ಎಲ್ಲ ಕೋಪ, ತಾಪ, ಅರಿಷಡ್ವರ್ಗಗಳು ಇರೋದು ಮಾನವರಿಗೆ ಮಾತ್ರ, ದೇವರಿಗೆ ಇವು ಯಾವೂ ಇರೋದಿಲ್ಲ. ಹಾಗಾಗಿನೇ ದೇವರುಗಳು ಇಂತಹ ರಾಕ್ಷಸರು ಸಹಿತ ಮಾನವರಾಗಿ ಭೂಮಿ ಮೇಲೆ ಹುಟ್ಟಲಿಕ್ಕೆ ಆಸೆ ಪಡ್ತಾರೆ ಮತ್ತು ಭೂಮಿ ಮೇಲೆ ಹುಟ್ಟುತ್ತಾರೆ. ಭೂಮಿ ಮೇಲೆ ಹುಟ್ಟಿ ಈ ಮನುಷ್ಯರು ಏನೇನು ಅನುಭವಿಸ್ತಾ ಇದ್ದಾರಲ್ಲ ಅವನ್ನೆಲ್ಲವನ್ನು ಅವರು ಅನುಭವಿಸ್ಲಿಕ್ಕೆ ಇಷ್ಟಪಡ್ತಾರೆ. ಈಗ ಸ್ವರ್ಗಕ್ಕೆ ಹೋಗಬೇಕು, ನಾ ಸ್ವರ್ಗದಲ್ಲೇ ಇರಬೇಕು ಅಂತ ಯಾವ ದೇವರುಗಳು ಇಷ್ಟಪಡೋದಿಲ್ಲ. ಯಾಕಂದರೆ ಆ ಸ್ವರ್ಗದಲ್ಲಿ ಆರಾಮಾಗಿರೋದು ಎಷ್ಟಂತ ಇರೋಕ್ಕಾಗುತ್ತೆ? ಎಂಥ ತಪಸ್ವಿಗಳು ಸಹಿತ ನನಗೆ ಸ್ವರ್ಗ ಸಿಗಲಿ ಅಂತ ಯಾರೂ ತಪಸ್ಸು ಮಾಡಿಲ್ಲ. ಅವರು ಬ್ರಹ್ಮಲೋಕವನ್ನು ನಾನು ನನಗೆ ಬ್ರಹ್ಮಲೋಕಕ್ಕೆ ಹೋಗಬೇಕು ಅಂತ, ಪ್ರಾಪ್ತಿಯಾಗಬೇಕು ಅಂತ ತಪಸ್ಸು ಮಾಡ್ತಾರೆ. ಆ ಬ್ರಹ್ಮಲೋಕದಲ್ಲಿ ಏನಂದರೆ, ಆ ಬ್ರಹ್ಮಲೋಕಕ್ಕೆ ಹೋದವರು ಮತ್ತೆ ಯಾವ ಜನ್ಮವನ್ನು ಎತ್ತೋದಿಲ್ಲ. ಅವರ ಆತ್ಮ ಯಾವಾಗಲೂ ದೇವರ ಹತ್ರನೇ ಇರುತ್ತೆ. ಅಂಥ ಬ್ರಹ್ಮಲೋಕವನ್ನು ಆಸೆ ಪಡ್ತಕ್ಕಂಥ ಋಷಿಮುನಿಗಳು ಸ್ವರ್ಗವನ್ನು ಆಸೆ ಪಡಲ್ಲ. ನಾವು ಭೂಮಿ ಮೇಲಿರ್ತಕ್ಕಂಥ ಮಾನವರು ನಾವು ಯಾಕೆ ಆಸೆ ಪಡಬೇಕು ಅಂತೀನಿ ನಾನು. ಈಗ ನಾವು ಭೂಮಿ ಮೇಲೆ ಇದ್ದೀವಿ, ನಮಗೆ ಕಷ್ಟ ಸುಖಗಳಿದ್ದಾವೆ, ಅರಿಷಡ್ವರ್ಗಗಳಿದ್ದಾವೆ, ವೆರೈಟಿಯ ಫುಡ್ಗಳನ್ನು ತಿಂತೀವಿ, ವೆರೈಟಿ ಬಟ್ಟೆಗಳನ್ನು ಹಾಕೋತೀವಿ, ಎಲ್ಲವನ್ನು ನಾವು ಅನುಭವಿಸ್ತೀವಿ ಜೀವನದಲ್ಲಿ. ಇಂಥ ಯಾವ ಸುಖ ಸೌಕರ್ಯಗಳು ಸಹಿತ ದೇವರುಗಳಿಗೂ ಇಲ್ಲ, ರಾಕ್ಷಸರಿಗೂ ಇಲ್ಲ. ನಾವು ತಿಂತಕ್ಕಂಥ ಆಹಾರ ಪದಾರ್ಥಗಳು ದೇವರಿಂದ ಸೃಷ್ಟಿಯಾದಂಥ. ಈ ಆಹಾರ ಪದಾರ್ಥಗಳು ದೇವತೆಗಳಿಗಿಲ್ಲ. ಸ್ವರ್ಗದಲ್ಲಿ ಸಹಿತ ಈ ಸವಲತ್ತಿಲ್ಲ. ಇಂಥ ವ್ಯವಸ್ಥೆ ಇಲ್ಲದಂಥ ಸ್ವರ್ಗ ನಮಗೆ ಬೇಕಾ? ಹೌದಾ? ಈ ಎಲ್ಲ ಆಹಾರ ಪದಾರ್ಥಗಳನ್ನು ತಿಂದು ನಾವು ನಮ್ಮ ಜೀವನವನ್ನು ನೆಮ್ಮದಿಯಾಗಿ ಕಳೆಯೋಣ ಅನ್ನೋದು ನನ್ನ ಅಭಿಪ್ರಾಯ. ಯಾಕಂದರೆ ಮಾನವ ಜನ್ಮ ದೊಡ್ಡದು. ಅದಕ್ಕೋಸ್ಕರನ ಎಂಥ ದೇವರುಗಳು ಸಹಿತ ಮಾನವರಾಗಿ ಭೂಮಿ ಮೇಲೆ ಹುಟ್ಟುತ್ತಾರೆ, ರಾಕ್ಷಸರು ಸಹಿತ ಮಾನವ ಭೂಮಿ ಮೇಲೆ ಹುಟ್ಟುತ್ತಾರೆ.
ಯಾಕಂದರೆ ಮಾನವನಿಗೆ ಸಂಸಾರ ಬಂಧನವಿದೆ. ಹೆಂಡ್ರಿದ್ದಾರೆ, ಮಕ್ಕಳಿದ್ದಾರೆ, ತಂದೆ ತಾಯಿ, ಅಕ್ಕ ತಂಗಿ, ಅಣ್ಣ ತಮ್ಮ, ಬಂಧು ಬಳಗ ಎಲ್ಲವೂ ಇದ್ದಾರೆ. ಎಷ್ಟೇ ಬಂಗಾರ ಇದ್ದರು, ಎಷ್ಟೇ ದುಡ್ಡಿದ್ದರು, ಎಂಥ ದೊಡ್ಡ ದೊಡ್ಡ ಬಂಗಲೆಗಳು ಇದ್ದರು, ಈ ಕುಟುಂಬದ ಮುಂದೆ, ಪರಿವಾರದ ಮುಂದೆ ಎಲ್ಲವೂ ಕಡಿಮೆ ಅಂತ ಅರ್ಥ. ಈ ಆಹಾರ ತಿಂದು ಕುಟುಂಬದ ಜೊತೆಗೆ ಇದ್ದು ನಕ್ಕು ನಲಿದಾಡಿ ಸಂತೋಷದಿಂದ ಇರ್ತಕ್ಕಂಥ ಈ ಕ್ಷಣಗಳು ಯಾವ ದೇವರಿಗೂ ಇದು ಲಭಿಸೋದಿಲ್ಲ. ಇಂಥ ಸ್ವರ್ಗದಲ್ಲಿಯೂ ಸಹಿತ ಈ ವ್ಯವಸ್ಥೆ ಇಲ್ಲ. ಅದಕ್ಕೋಸ್ಕರ ನಾವು ಏನು ಮಾಡ್ಬೋದು ಅಂದರೆ, ಮಾನವ ಜನ್ಮ ದೊಡ್ಡದು. ಇರುವಷ್ಟು ದಿನ ನಮ್ಮ ಮನೆಯೇ ನಾವು ಸ್ವರ್ಗ ಮಾಡಿಕೊಂಡು, ತಂದೆ ತಾಯಿನೇ ದೇವ್ರನ್ನ ಮಾಡಿಕೊಂಡು, ನಮ್ಮ ಮಕ್ಕಳು, ಅಕ್ಕ ತಂಗಿ, ಅಣ್ಣ ತಮ್ಮ ಎಲ್ಲರನ್ನ ಸಂತೋಷದಿಂದ ಮಾತನಾಡಿಸ್ತಾ, ಮನಸ್ತಾಪ ಇರಲಾರ್ದೆ, ದ್ವೇಷ ಅಸೂಯೆ ಯಾವುದು ಇರಲಾರ್ದೇ ಆರಾಮಾಗಿರೋಣ. ನಾವು ಯಾವಾಗ ನಕ್ಕೊತ ಬಿಚ್ಚು ಮನಸ್ಸಿನಿಂದ ನೆಮ್ಮದಿಯಿಂದ ಇರ್ತೀವೋ ಅದೇ ನಮಗೆ ಸ್ವರ್ಗ. ಯಾಕಂದರೆ ದೇವರು ತನಗಿರ್ಲಾರ್ದಂಥ ಎಲ್ಲ ಸುಖ ಸೌಕರ್ಯಗಳನ್ನು ನಮಗೆ ಒದಗಿಸಿದ್ದಾನೆ. ಆ ಸುಖ ಸೌಕರ್ಯಗಳನ್ನು ಬಳಸ್ಕೊಂಡು ನಾವು ಭೂಮಿನೇ ಸ್ವರ್ಗ ಮಾಡೋಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. Thank you for watching.